ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು champion model, combo model ಅಂತಾರಲ್ಲ, ಆ ಮಿಷನ್ ಬಗ್ಗೆ ವಿವರಣೆ ನೋಡೋಣ. ಈ ಮಾಡಲು ಪ್ರತಿಯೊಂದು ಕಂಪ್ನಿಯಿಂದ ನಾನು ಸೇಲ್ ಮಾಡಿಸಿದ್ದೇನೆ. ಎಷ್ಟೋ ಕಂಪ್ನಿಗಳು ತಂದು ಆಗಿ ನಾನು ಸೇಲ್ ಮಾಡಿದ್ದೀನಿ. ಆದರೆ ಈ ಕಂಪ್ನಿ ಥರ ಯಾವ ಕಂಪ್ನಿನೂ ಕ್ವಾಲಿಟಿ ಮೇಂಟೈನ್ ಮಾಡಿಲ್ಲ. ರೈತ ಬಾಂಧವರೇ, ನಿಮಗೂ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸಿಕೊಡೋದೇನೆಂದರೆ ಕ್ವಾಲಿಟಿ ಹಾಗೂ ಕ್ವಾ ಇದೇನು ಇವರು ನಯಾ ಟೆಕ್ನಾಲಜಿ ಏನು ಮಾಡ್ಯಾರಲ್ಲ, ಯಾರ್ದು ಕಾಪಿ ಮಾಡಿಲ್ಲ. ಆದರೆ ಇದನ್ನಂತೂ ಗ್ಯಾರಂಟಿ ಕೊಡ್ತೀನಿ, ಇನ್ನು ಒಂದು ಹತ್ತು ಹದಿನೈದು ದಿವಸದಲ್ಲಿ ಈ ವಿಡಿಯೋ ನೋಡಿ ಎಲ್ಲರೂ ಕಾಪಿ ಮಾಡ್ತಾರೆ. ಅವಾಗ ಹೇಳ್ತಾರೆ ನಾನೇ ಮೊದಲು ಮಾಡಿದ್ದು, ನಾನೇ ಮೊದಲು ಮಾಡಿದ್ದು ಅಂತ. ಇವತ್ತಿನ ಡೇಟ್ ತೊಗೊಂಡು ನೀವು ನೋಡಿರಿ, ಈ ಥರ ಈ ಮಿಷಿನ್ದು ಯಾರೂ ಇನ್ನೂ ಮೊದಲು ಮಾಡಿಲ್ಲ. ಇವತ್ತಿನ ಈ ಡೇಟ್ ಪ್ರಕಾರ ಹೇಳ್ತಾ ಇದ್ದೀನಿ ನೋಡಿ. ಬನ್ನಿ ರೈತ ಬಂದರೆ ಅದೆಲ್ಲ ಹಿಂದಿನ ಮಾತು. ಈಗಿನ ಈ ಮಿಷನ್ದಲ್ಲಿ ಏನು ಇದೆ ಫೆಸಿಲಿಟಿ, ಏನೇನು ಉಪಯೋಗ ಅಂತ ಮಾತಾಡೋಣ. ಇದು ಕಂಬೋ ಮಾಡಲು ಅಂತಾರೆ, ಚಾಂಪಿಯನ್ ಮಾಡಲು ಅಂತಾರೆ. ಇದರದ್ದು ಬ್ಯಾಕ್ ಟೋಕರಿ ಇರುತ್ತೆ. ಇದು ಹಸಿದು ಮತ್ತು ಒಣಗಿರೋ ಬೆಳೆಗಳನ್ನು ರಾಶಿ ಮಾಡೋಕ್ಕೆ ಉಪಯೋಗಿಸ್ತಾರೆ. ಇದರಲ್ಲಿ ನಿಮಗೆ ಪ್ಯಾನ್ ಸಿಸ್ಟಮ್ ಆಗಲಿ ಎಲ್ಲ ಹ್ಯಾಂಡ್ಲ ಹ್ಯಾಂಡಲ್ ಸಿಸ್ಟಮ್ ಕೊಟ್ಟಿರ್ತಾರೆ. ಪ್ಯಾನು ಸ್ಪೀಡು ಸ್ಲೋ ಕಮ್ಮಿ ಮಾಡೋಕ್ಕೆ, ಫಿಲ್ಟ್ರ್ ಮ್ಯಾಗೆ ತೆಳಗೆ ಮಾಡೋಕ್ಕೆ, ಹಾಗೂ ಅದೇ ರೀತಿ ಇಲ್ಲಿ ಫ್ಯಾನಿಂದು ಸ್ಪೀಡು ಸ್ಲೋ ಮತ್ತು ಇದು ಮಾಡೋಕ್ಕೆ. ಆದರೆ ಪ್ರತಿಯೊಂದು ರಾಶಿ ಮಿಷನ್ ನಡಿಬೇಕಾದ್ರೆ ವೇಟ್ ವೀಲ್, ಈ ಕೆಬ್ಬನ್ ಗಾಲಿ ಅಂತಾರಲ್ಲ, ಈ ವೇಟ್ ವೀಲ್ ಎಷ್ಟು ವಜನ್ ಇರುತ್ತಲ್ಲ ಅಷ್ಟು ಟ್ರ್ಯಾಕ್ಟ್ರಿಗೆ ಲೋಡ್ ಬರಲ್ಲ. ಎಷ್ಟೇ ನೀವು ಮಾಲ್ ಲೋಡ್ ಹಾಕಿದ್ರು ಟ್ರ್ಯಾಕ್ಟ್ರಿಗೆ ಲೋಡ್ ಕೊಡಲ್ಲ, ಹಾಗಾಗಿ ಟ್ರ್ಯಾಕ್ಟ್ರಿಗೆ ಪೆಟ್ಟು ಬೀಳೋದಿಲ್ಲ. ಆದ ಕಾರಣ ಇದು ಎಷ್ಟು ವಜನ್ ಇರುತ್ತಲ್ಲ ಅಷ್ಟು ಚೆನ್ನಾಗಿರುತ್ತೆ ನನ್ನ ಐಡಿಯಾ ಪ್ರಕಾರ. ಅದೇ ಥರ ರೈತರಿಗೆ ಗೊತ್ತೇ ಇರುತ್ತೆ, ಇದೇನು ದೊಡ್ಡ ಮಾಮೂಲಿ ಮಾತಲ್ಲ. ಇದು ನೋಡಿ, ನನಗನ್ಸಿರೋ ಪ್ರಕಾರ ಇದು ಒಂದು ಕ್ವಿಂಟಲ್ ಅರವತ್ತು ಕೆ ಜಿ ಇದೆ. ಎಲ್ಲರೂ ಅಷ್ಟೇ ಒಂದು ಕ್ವಿಂಟಲ್ ಹಾಕ್ತಾರೆ. ಅದೇ ಥರ ಈಗ ನೋಡಿ, ಈ ಸಿಸ್ಟಮ್ದಲ್ಲಿ ನೋಡಿರಿ, ಜಾಡಿನ ಚೇಂಜ್ ಮಾಡೋಕ್ಕೆ ಎರಡು ಸಿಸ್ಟಮ್ ಮಾಡಿದ್ದಾರೆ. ಉದ್ದು ಜಾಡಿ ಬರುತ್ತೆ, ರೈತರಿಗೆ ಸಿಗಿಸೋಕ್ಕೆ ಬೆಂಡ್ ಆಗುತ್ತೆ, ಅದಾಗುತ್ತೆ ಅಂತಾರೆ. ಅದೇ ಕಾರಣಕ್ಕಾಗಿ ಇದರಲ್ಲಿ ಎರಡು ಸ್ಪೆಷಲ್ ಇವೆ. ಅವರು ಇದನ್ನು ನೋಡಿ, B K T tyre tyre ಎಲ್ಲ ಕಂಪ್ನಿಯವ್ರು ಕೊಡ್ತಾರೆ, ಎಲ್ಲರೂ ಟೈರ್ ನೋಡಿದಿರ್ಬೋದು. ಆದರೆ ರೈತರು ಇಷ್ಟು ವಿಚಾರ ಮಾಡಿರಂಗಿಲ್ಲ. ನೀವು B K T company tyre ಯಾರೂ ನಿಮಗೆ ಕೊಡಲ್ಲ, ಯಾಕಂದ್ರೆ ಕೊಟ್ಟರೆ ಐದಾರು ಸಾವಿರ ಲುಕ್ಸಾನ್ ಆಗುತ್ತೆ ಅವ್ರಿಗೆ. ಆದ ಕಾರಣ ಯಾರೂ ಹಾಕಿಡಲ್ಲ. ಆದರೆ ನಮ್ಮ ಕಂಪ್ನಿಯವರು ಇದಕ್ಕೆ ಬಿ ಕೆ ಟಿ ಟೈರ್ ಕೊಡ್ತಾ ಇದ್ದಾರೆ. ಎಮ್ ಆರ್ ಎಫ್ ಹಾಗೂ ಶೆಟ್ ಕಂಪ್ನಿಗಿಂತಲೂ ಹೆವಿ ಇದು, ಮತ್ಲಬ್ ರೇಟ್ನಲ್ಲಿ ಜಾಸ್ತಿ ಇದೆ, ಕ್ವಾಲಿಟಿ ಚೆನ್ನಾಗಿದೆ. ಅದೇ ಥರ ಇದು ರಿವರ್ಸ್ ಫಾರ್ವರ್ಡ್ ಗೇರ್ ಇದೆ. ನೀವು ಇದರಲ್ಲಿ ರಿವರ್ಸು ಫಾರ್ವರ್ಡು ಹಾಗೂ ನ್ಯೂಟ್ರಲ್ ಮಾಡ್ಕೋಬೋದು. ಟೋಕರ್ ಇದೆ ನೋಡಿ, Rustam thresher Dasmesh ಕಂಪ್ನಿದು. ಇದು ರಿಟರ್ನ್ ಪೈಪ್ ಇದೆ ಇಲ್ಲಿಂದ. ಇಲ್ಲಿ ಗೇರ್ಗಳ ಸಿಸ್ಟಮ್ ನೋಡ್ಕೊಳ್ರಿ.
ಅದೇ ಥರನಾಗಿ ಈ ಮೆಷಿನ್ದ ಇದ್ರದ್ದು ನೋಡ್ರಿ ಖಾಸಿಯತ್ತು ಎಲ್ಲರೂ ಕೊಡ್ತಾರೆ. ಲೈಟ್ ಫಿಟ್ಟಿಂಗ್ ಕೊಟ್ಟಿದ್ದಾರೆ ನೈಟ್ ಡೇ ಮಾಡೋಕ್ಕೆ. ಇವು ಏನು ಸಿಸ್ಟಮ್ ಇಲ್ವಾ, ಇವು ಇನ್ನೂ ಯಾರೂ ಕಂಪ್ನಿಯವ್ರು ಮಾಡಿಲ್ಲ. ಇದು ಮೊಟ್ಟ ಮೊದಲಿಗೆ ಮಾಡ್ತಾ ಇರೋದು ಈ ಕಂಪ್ನಿ. ನೋಡಿ, ನೀವು ಎರಡು ನಟ್ ಬೋಲ್ಟ್ ಓಪನ್ ಮಾಡಿದರೆ ಸಾಕು, ಡ್ರಮ್ ಹತ್ರ ಓಪನ್ ಆಗುತ್ತೆ. ಆದರೆ ಅದು ಎಲ್ಲರೂ ಮಾಡಿದ್ದಾರೆ ಬಿಡಿ, ಅದೇನು ದೊಡ್ಡಾಗೋದಲ್ಲ. ಇದು ನೋಡಿ ಸಿಸ್ಟಮ್ ಹೊರಗಿಂದೇನೆ ಸೆಟ್ಟಿಂಗು. ಇದು ಯಾಕೆ ಸೆಟ್ಟಿಂಗ್ ಅಂತ ನಾ ಇದ್ರಲ್ಲಿ ಹೇಳಲ್ಲ ನಿಮಗೆ, ಯಾಕಂದರೆ ಇನ್ನೊಂದು ಕುಸು ದಿವ್ಸನಾಗ ಅವರೇ ಕಾಪಿ ಮಾಡಿಬಿಡ್ತಾರೆ. ಓಕೆನಾ, ನೋಡ್ಕೊಂಡ್ರಲ್ಲ, ಇದು ಮಿಜಾಲ್ ಫ್ಯಾನು. ಓಕೆ, ಅದೇ ಥರನಾಗಿ ಇಲ್ಲಿ ನಿಮಗೆ ಪಿರ್ಕಿಗಳಿವೆ. ಶೇಂಗಾ, ತೊಗರಿ ಇವೇನು ಹೊಡಿತಿರ್ತಾರಲ್ಲ, ಹಸಿ ಮಾಲ್ ಹೊಡಿತಿರ್ತಾರಲ್ಲ, ಕಡಜ್ಗಿನೂ ಅಂತಾರೆ ನಮ್ಮ ಸೈಡ್, ಬಿಜಾಪುರ ಸೈಡ್ ಬಂದರೆ ಕಡಜ್ಗಿ ಅಂತಾರೆ ಇದಕ್ಕೆ. ಈ ಸಿಸ್ಟಮ್ ಇದೆ. ಇದರಲ್ಲಿ ಕವರಿಂಗ್ ಇದೆ. ಇದು ನೋಡಿ, ಎಲ್ಲಿ ಬಿಟ್ರು ಎಲ್ಲರೂ ರೌಂಡ್ ಸಿಸ್ಟಮ್ ಹಾಕ್ತಾರೆ. ರೌಂಡ್ರಲ್ಲಿ ಪ್ರಾಬ್ಲಮ್ ಏನೇ ಆದ್ರೇನ ಅದನ್ನು ಬಿಸಾಕಬೇಕು ತೆಗೆದು. ಆದರೆ ಇದು ಹಂಗಲ್ಲ, ಅಲ್ಲೇ ತೆಗೆದು ರಿಪೇರಿ ಮಾಡ್ಬೋದು. ಇದು ಕಾಸ್ಟ್ಲಿ ಬೀಳುತ್ತೆ, ಅದಕ್ಕಿಂತಲೂ ಇದು ಕಾಸ್ಟ್ಲಿ. ಪ್ರತಿಯೊಂದರಲ್ಲಿ ಚೌಕ್ ಬಾಕ್ಸು ರಿಪೇರಿಂಗ್ ಅಂತೂ ನಿಮ್ಗೆ ಗೊತ್ತೇ ಇದೆ. ಇದು ಒಂದು ಮಿಷಿನಲ್ಲಿ ರೈತರನ್ನೇ ರಿಪೇರಿ ಮಾಡ್ಕೊಬೋದು. ಆ ಮಿಷಿನ್ ಹಂಗಲ್ಲ, ಇಪ್ಪತ್ತು ಸಾವಿರ ರೂಪಾಯಿ ಲುಕ್ಸಾನು, ಅದನ್ನು ತೆಗೆದು ಒಗಿಬೇಕು ನೀವು ರೌಂಡ್ ಇದ್ದರೆ. ಬನ್ನಿರಿ, ಅದೇ ಥರ ನೆಕ್ಸ್ಟ್ ನೋಡೋಣ. ಇಲ್ಲಿ ನೋಡಿ ಸಿಸ್ಟಮೆಟಿಕ್ ಏನಿದೆ, ಏನೋ ಬುಡ್ಡಿ ಕಸರ ಹೋದ್ರೆ ರಿಟರ್ನ್ ಪೈಪ್ಗೆ ಹೋಗೋದಿರುತ್ತೆ. ಇಲ್ಲಿ ಒಂದೆರಡು ಸ್ಟೆಪ್ ಇದೆ. ಅದೇ ಥರನಾಗಿ ಇಲ್ಲಿ ಸ್ಟೆಪ್ ಇದೆಯಲ್ಲ, ಇದು ಯಾರೂ ಮಾಡಿಲ್ಲ ಇನ್ನೂ. ನೋಡಿ, ಮನ್ಕಾಳು ಮನ್ಕಾಳು ಸ್ಟೆಪ್ ರಿಟರ್ನ್ ಬಿಟ್ಟು ಉಪಯೋಗ ಇಲ್ಲ, ಟ್ರ್ಯಾಕ್ಟರ್ಗೆ ಲೋಡು. ಅದೇ ಥರನಾಗಿ ಈ ಸಿಸ್ಟಮ್ ನೋಡಿ, ಇವ್ರು ಏನು ಕವರ್ ಮಾಡಿದಾರಲ್ಲ, ಇದು ಒಳಗಡೆ ಕವರ್ ಮಾಡಿದ್ದಾರೆ ಎಲ್ಲ. ಪ್ರತಿಯೊಂದು ಮಿಷನ್ದು ಇದು ಸಾಫ್ಟ್ ಹೊರಗಡೆ ಇದೆ. ಅವಾಗ ಏನಾಗುತ್ತೆ, ಟ್ರ್ಯಾಕ್ಟರ್ ಲೋಡ್ ಬಂದುಬಿಡುತ್ತೆ. ರೈತರದ್ದು ಏನೋ ಕೈ ಸಿಗಲಿ ಅದು ಸಿಗಲಿ ಹಂಗೆ ಆಗುತ್ತೆ ಅನ್ನೋ ಕಾರಣಕ್ಕೆ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದಾರೆ, ಒಳಗಡೆ ಇಟ್ಬಿಟ್ಟಿದ್ದಾರೆ. ಗೊತ್ತೂ ಆಗಲ್ಲ ನಿಮ್ಗೆ ಐತೆ ಇಲ್ಲೋ ಅನ್ನಂಗೆ. ನೋಡಿದ್ರಲ್ಲ ರೈತ ಬಂದವರ. ಅದೇ ಥರನಾಗಿ ಇದರದ್ದು ಒಂದು ನಾನು ಫಿನಿಶಿಂಗ್ ಹೇಳ್ತೀನಿ, ಕ್ವಾಲಿಟಿ ಹಾಗೂ ಫಿನಿಶಿಂಗ್ ಪ್ರತಿಯೊಂದು ಗೇಜ್ ನೋಡ್ಕೊಳ್ರಿ ಕೆಪ್ಪಂದು. ಅದೇ ಥರವಾಗಿ ಫಿನಿಶಿಂಗ್ ನೋಡ್ಕೊಳ್ರಿ. ಇದು ಏನಿರು ವೆಲ್ಡಿಂಗ್ ಫಿನಿಶಿಂಗ್ ಇದೆಯಲ್ಲ, ಈ ಫಿನಿಶಿಂಗ್ ನೋಡಿ ರೈತರು, ಇವರು ಅಲ್ಲಲ್ಲೇ ಟಿಕ್ಕ ಹೊಡೆದು ಬಿಟ್ಟಿಲ್ಲ. ಎಲ್ಲ ಕಂಪ್ನಿಯಲ್ಲಿ ಟಿಕ್ಕ ಹೊಡೆದು ಬಿಟ್ಬಿಡ್ತಾರೆ, ಅದೊಂದು ಎರಡು ದಿವ್ಸಿಗೆ ಕ್ರ್ಯಾಕ್ ಆಗಿಬಿಡ್ತಾವೆ. ಎಲ್ಲ ರಫ್ ಆ್ಯಂಡ್ ಟಫ್ ಯೂಸ್ ಮಾಡ್ತಾರೆ, ಎಲ್ಲೇ ಅವಸರದಲ್ಲಿ ಹೋಗ್ತಿರ್ತಾರೆ, ಅಲ್ಲೆಲ್ಲ ಇವು ಕ್ರ್ಯಾಕ್ ಆಗಿಬಿಡ್ತಾವೆ. ಆದರೆ ಈ ಕಂಪ್ನಿಯವ್ರು ನೋಡಿ, ನಿಮ್ಗೆ ಗೊತ್ತೇ ಆಗಂಗಿಲ್ಲ, ಆ ಥರ ವೆಲ್ಡಿಂಗ್ ಸಿಸ್ಟಮ್ ಮಾಡಿದ್ದಾರೆ. ನೀವು ಹತ್ತು ವರ್ಷ ಹೊಡೆದ್ರೂ ಇದು ವೆಲ್ಡಿಂಗ್ ಬಿಡಲ್ಲ, ಆ ಥರ ವೆಲ್ಡಿಂಗ್ ಇದು. ಇವ್ರದ್ದು ಕಾಸ್ಟ್ಲಿ ವೆಲ್ಡಿಂಗ್ ಯೂಸ್ ಮಾಡಿದ್ದಾರೆ, ಪ್ರತಿಯೊಂದಕ್ಕೂ ಫಿನಿಶಿಂಗ್ ಇಟ್ಟಿದ್ದಾರೆ. ನೋಡಿದ್ರಲ್ಲ ರೈತ ಬಂದರೆ, ಇದು ಮೇನ್ ಇಂಪಾರ್ಟೆಂಟು. ರಾಶಿ ಮಿಷನ್ ಮಾಡೋರು ನೂರು ಮಂದಿ ಮಾಡ್ತಾರೆ, ನಮ್ಮಲ್ಲೇ ರೈತರನ್ನೇ ಈಗ ವೆಲ್ಡಿಂಗ್ ಮಾಡಿ ತಯಾರು ಮಾಡ್ತಾರೆ. ಅದು ಮಾಡೋದು ಮುಖ್ಯ ಅಲ್ಲ, ಅದರ ಫಿನಿಶಿಂಗ್ ಮಾಡೋದು ಮುಖ್ಯ. ನೋಡಿ, ಕವರಿಂಗು ಎಲ್ಲ ಥರ ನಿಮಗೆ ಶೇಪ್ಲಿ ಕವರ್ ಇದೆ. ಇದರಲ್ಲಿ ಡಬಲ್ ಸ್ಪೀಡ್ ಇದೆ, ಡಬಲ್ ಗೇರ್ ಬಾಕ್ಸ್ ಇದೆ, ಡಬಲ್ ಸಾಫ್ಟ್ ಇದೆ, ಹಾಗೂ ಲೈಟ್ ಸಿಸ್ಟಮು ಕೊಟ್ಟಿದ್ದಾರೆ ನಿಮಗೆ. ಇಲ್ಲಿಂದ ಲೈಟ್ ಆನ್ ಆಫ್ ಮಾಡ್ಕೋಬೋದು, ಇದು ಟ್ರ್ಯಾಕ್ಟರ್ ಕನೆಕ್ಟ್ ಆಗುತ್ತೆ. ಹಿಂದ್ಗಡೆ ಲೈಟು ನೈಟ್ ಡೇ ನೀವು ಹೊಡಿಬೋದು. ಅದೇ ಥರ ಆಗಿ ನೀವು ಏನಾದರೂ ಇದರಲ್ಲಿ ರಾಶಿ ಕಡಲೆ, ಗೋಧಿ, ಜೋಳ, ಸಜ್ಜಿ ಮತ್ತು ಶೇಂಗಾ, ಮೆಕ್ಕೆಜೋಳ, ಸೂರ್ಯಕಾಂತಿ ಪ್ರತಿಯೊಂದರ ರಾಶಿನ ಇದರಲ್ಲಿ ಹೊಡಿಬೋದು ನೀವು. ಇದು ಬರಲ್ಲ ಅಂತ ಇದ್ರಲ್ಲಿ ಅನ್ನಂಗಿಲ್ಲ. ಅದೇ ಥರನಾಗಿ ನಿಮಗೆ ಇವೆಲ್ಲ ನೋಡಿ, ಇವ್ರು ಯಾರೂ ಮಾಡಿಲ್ಲ. ಯಾವ ಕಂಪ್ನಿಯವ್ರು ಮಾಡಿದಾರೆ ರೀ? ಇನ್ನೂರು ಎದ್ರಿ ಹೊರಗಡೆ ಯಾರೂ ಮಾಡಿಲ್ಲ. ಇವೆಲ್ಲ ನೋಡ್ರಿ, ಯಾರೂ ಮಾಡಿಲ್ಲ, ಇವ್ರು ಮಾಡಿದ್ದಾರೆ. ಇನ್ನೊಂದು ಎರಡು ದಿವಸನಲ್ಲಿ ಅದು ಕಾಪಿ ಮಾಡಿಬಿಡ್ತಾರೆ, ನಾವೇ ಮೊಟ್ಟ ಮೊದಲು ಮಾಡಿದ್ದು ಅಂತ ಹೇಳ್ತಾರೆ ಕಂಪ್ನಿಯವರು. ಅದೇ ಥರ ಆಗಿ ನೋಡ್ರಿ, ಪ್ರತಿಯೊಂದಕ್ಕೂ ಇವರೆಲ್ಲ ಸಿಸ್ಟಮ್ ಮಾಡಿದಾರಲ್ಲ, ಈ ಸಿಸ್ಟಮ್ ಯಾರಾದರೂ ಮಾಡಿಲ್ಲ. ನೋಡಿದ್ರಲ್ಲ, ಆಯಿಲ್ ಗೇರ್ ಬಾಕ್ಸಿಗೆ ಹಾಕೋದು ಹೊರಗಿಂದನೇ ಹಾಕ್ಬೋದು ನೋಡಿ. ಅದೇ ಥರನಾಗಿ ಇದು ಪ್ರತಿಯೊಂದು ರಾಶಿ ಮಾಡ್ತಕ್ಕಂಥದ್ದು ಬೆಳೆ ಬರುತ್ತೆ ಇದರಲ್ಲಿ. ಇದು ಫುಲ್ ಹೆವಿ ಇದೆ. ಒಮ್ಮೆ ತೊಗೊಂಡ್ರೆ ನೀವು ಶಾಶ್ವತ ಇದು ಮಿಷಿನು, ಹಗಲೇ ಮುಗಲೇ ತೊಗೊಳ್ಳುವಂಥ ಮಿಷಿನ್ಗಳಲ್ಲ. ಇವತ್ತು ತೊಗೊಂಡು ನಾಳೆ ಮುರಿತು ವೆಲ್ಡಿಂಗ್ ಅಂಗಡಿಗೆ ಹೋಗ್ಬೇಕು ಆ ಥರ ಇಲ್ಲ. ಇದು ಒಮ್ಮೆ ತೊಗೊಂಡ್ರೆ ಶಾಶ್ವತ. ನೋಡ್ರಿ, ಪ್ರತಿಯೊಂದು ಇದ್ರ ಬಾಡಿ ಫಿನಿಶಿಂಗ್ ನೋಡ್ಕೊಳ್ರಿ. ಎಲ್ಲೇ ಆದರೂ ನಾನು ಎಷ್ಟು ತೋರಿಸ್ಬಲ್ಲ ಅಷ್ಟು ತೋರಿಸಿದ್ದೀನಿ. ನೀವು ಖುದ್ದಾಗಿ ಬನ್ನಿರಿ, ಬಂದು ಈ ಮಿಷಿನ್ನ ನೋಡ್ಕೊಳ್ರಿ, ಅವ್ರ ರನ್ನಿಂಗ್ ನೋಡ್ಕೊಳ್ರಿ. ನಿಮ್ಗೆ ಎಷ್ಟು ಆತಂದರೆ ಐದತ್ತು ಸಾವಿರ ರೂಪಾಯಿ ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಒಂದು ದಿವ್ಸ ನೀವು ಗ್ಯಾರೇಜ್ ಮುಂದೆ ನಿಂತರೆ ವೆಲ್ಡಿಂಗ್ ಅಂಗಡಿಯವರು ಎರಡು ಮೂರು ಸಾವಿರ ರೂಪಾಯಿ ಇಲ್ಲ ನಿಮ್ಗೆ ಎರಡು ಎರಡು ಹೊಡೆಯಲ್ಲ. ಆದ ಕಾರಣ ಐದಾರು ಸಾವಿರ ರೂಪಾಯಿ ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. ತೊಗೊಳ್ಳೋ ಕೈಲೇ ಒಂದು ಪಚ್ಚ ಮೆಷಿನನ್ನು ತೊಗೊಳ್ರಿ. ಭತ್ತ ರಾಗಿ ಹೊಡೆಯೋದ್ರಲ್ಲಿ ನೀವು ಅದನ್ನು ಡೌನ್ ಮಾಡ್ಕೊಂಡ್ರು ಅಲ್ಲಿಂದನೂ ಹಾಕ್ಬೋದು, ಬ್ಯಾಕ್ ಟೋಕರಿಯಲ್ಲಿ ಹಾಕ್ಬೋದು. ಹಸಿ ಮಾಲು, ಒಣಗಿದ ಮಾಲು ಎಲ್ಲ ಬರುತ್ತೆ ಇದರಲ್ಲಿ. ಇದು ದಶಮೇಶ್ ಕಂಪ್ನಿ Rustam thresher ಅಂತಾರೆ. ಅದೇ ಥರನಾಗಿ ಇದಿದೆ ಈ ಮಿಷಿನು ಒಣಗಿದ ಮಾಲಿಗೆ ಅಷ್ಟೇ ಇದು. ನೀವು ತೊಗರಿ, ಗೋಧಿ, ಕಡಲೆ, ಜೋಳ ಏನು ಹೊಡಿತೀರಲ್ಲ ಆ ಥರ ಹೊಡೆಯುವಂಥ ಮಿಷಿನ್ಗೆ ಇದು ಉಪಯೋಗ ಆಗುತ್ತೆ. ಇದೊಂದು ಸ್ವಲ್ಪ ಲೈಟ್ ಹೆವಿ ಇದೆ, ಅಷ್ಟು ಹೆವಿ ಇಲ್ಲ. ಕಲರ್ ನೋಡಿದ್ರೆ ಜಮ್ ಅನ್ನುತ್ತೆ, ಆದರೆ ಕಲರ್ಗೂ ಅವರು ಹೆವಿಗೂ ಅಂತಾರೆ ಇರುತ್ತೆ. ನೋಡಿದ್ರಲ್ಲ. ಅದೇ ಥರ ನಮಗೆ ಇನ್ನೊಂದು ಮಿಷಿನ್ ತೋರಿಸ್ತೀನಿ, ಇದೇ ಟೈಪ್ದು ಹೆವಿ ಇರೋದು. ಹ್ಞೂ ಇದಿದೆ ನೋಡಿರಿ ರೈತ ಬಂದರೆ, ಇದು ದಸ್ಮೇಶ್ ಕಂಪ್ನಿ ಇದೆ. ಇದು D R double four five ಅಂತಾರೆ. ಇದು ಹೊಸ ಮಾಡಲ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇನ್ನೂ ಯಾವ ಕಂಪ್ನಿನೂ ಫೋರ್ ವೇಟ್ ವೆಲ್ ಮಾಡಿಲ್ಲ. ಆವಾಗ ನಮ್ಮ ಕಂಪ್ನಿಯವರು ನಾಲ್ಕು ವೇಟ್ ವೆಲ್ ಮಾಡಿದ್ದಾರೆ. ಯಾಕೆ ವೇಟ್ ವೆಲ್ ಮಾಡಿದ್ದಾರೆ ಅಂದರೆ ಟ್ರ್ಯಾಕ್ಟ್ರಿಗೆ ಲೋಡ್ ಬರಬಾರ್ದು, ಟ್ರ್ಯಾಕ್ಟರ್ ಆರ್ ಪಿ ಎಮ್ ಕಮ್ಮಿಟ್ಟು ದೊಡ್ಡ ಮಿಷನ್ ನಡೆಸಲಿ ಅನ್ನೋ ಕಾರಣಕ್ಕಾಗಿ ಅದನ್ನು ಮಾಡಿದ್ದಾರೆ. ಆ ಮಿಷನ್ದಿಂದನೂ ನಿಮಗೆ ಡೀಸೆಲ್ ಉಳಿತಾಯ ಆಗುತ್ತೆ, ರಾಶಿ ಜಾಸ್ತಿ ಬರುತ್ತೆ. ರೈತರಿಗೆ ಏನು ಬೇಕ್ರಿ, ಡೀಸೆಲ್ ಉಳಿತಾಯ ಆಗಬೇಕು, ರಾಶಿ ಸ್ಪೀಡ್ ಆಗಬೇಕು ಅಷ್ಟೇ. ನೋಡಿ ಇವ್ರದ್ದೆಲ್ಲನೂ ನಿಮಗೆ ಒಂದು, ಯಾಕಂದ್ರೆ ಪ್ರತಿಯೊಂದು ನಾನು ಹೇಳ್ಕೊತ ಹೋದರೆ ವಿಡಿಯೋ ಭಾಳ ದೊಡ್ಡದಾಗುತ್ತೆ. ಆದ ಕಾರಣ ಸ್ವಲ್ಪ ರೌಂಡ್ ಅಪ್ದಲ್ಲಿ ತೋರಿಸ್ಬಿಡ್ತೀನಿ. ನಿಮ್ಗೆ ಏನೇ ಡೌಟ್ ಇದ್ರೂ ಈ ಕೆಳ್ಕೊಂಡ ನಂಬರ್ಗೆ ಕಾಲ್ ಮಾಡಿರಿ, ಇಲ್ಲಾಂದರೆ ಇಲ್ಲಿ ಏನು ನಂಬರ್ ಇದೆಯಲ್ಲ ಇವ್ರಿಗೆ ಕಾಲ್ ಮಾಡಿ ಕಾಲ್ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು. ನೋಡಿರಿ, ಪೇ ಓ ಫೋರ್ ವೇಟಿಲ್ ಒಂದು ಇದರ ಫ್ಯಾನ್ ಒಳಗಡೆ ಇದೆ, ಅವ್ರು ಇಲ್ಲಿ ಎರಡು ಇವೆ, ಆಚೆಗೊಂದು ಈಚೆಗೊಂದು ಎರಡು ಇವೆ. ನೋಡಿ, ಇದು ಎಲ್ಲ ಹೊರಗಿನ ಸೈಡ್ ತೋರಿಸ್ತಾ ಇದ್ದೀನಿ. ನೋಡಿದ್ರಲ್ಲ ರೈತ ಬಾಂಧವ್ರೆ, ಯಾಕಂದರೆ ಪೂರಪ್ಪ ಎಲ್ಲ ಒಂದೊಂದು ಮಾಹಿತಿ ಕೊಡ್ತಾ ಹೋದರೆ ಇದು ವಿಡಿಯೋ ದೊಡ್ಡದಾಗಿಬಿಡುತ್ತೆ. ನೋಡಿ ಟೋಕರಿ ಅಬ್ಬಬ್ಬ, ಇದು ಅಂದರೆ ಒಂದು ಐದು ಫೂಟು ಐದು ಫೂಟು ಇದೆ ಇದು ಟೋಕರಿ. ನೀವು ಬೇಕಾದಷ್ಟು ತೊಗರಿಯನ್ನು ಉದ್ದು ಕಟ್ಟಿಗೆನ ಹಾಕ್ರಿ, ಒಣಗಿರೋ ಕಡ್ಲಿ ತೆಕ್ ತೆಕ್ ಉಗಿರಿ ನಡೀತೆ. ಇದು ಜಂಪಿಂಗ್ ಮಾಡಲ್ ಚೈನ್ ಸಿಸ್ಟಮ್ ಒಳಗಡೆ ಅದು ಜಂಪಿಂಗ್ ಮಾಡಲ್ ಇರುತ್ತೆ. ಜಾಸ್ತಿ ಮಾಲ್ ಹಾಕಿದ್ರೆ ತಾನೇ ಮೇಲೆ ಹೋಗುತ್ತೆ, ಕಮ್ಮಿ ಮಾಲ್ ಇದ್ರೆ ಕೆಳಗಡೆ ಬರುತ್ತೆ. ಇದು ಹೈ ಗೇರ್ ಲೋ ಗೇರ್ ಅಂತೇಳಿ, ಇದು ಲೋ ಲೋ ಅಥವಾ ಹೈ ಗೇರ್ ಎರಡು ಸ್ಪೀಡ್ ಬರುತ್ತೆ ಇದರಲ್ಲಿ.
ಇಲ್ಲ ನೋಡಿದ್ರಲ್ಲ ರೈತ ಬಾಂಧವರೇ, ಅದೇ ಥರನಾಗಿ ಈ ಮಿಷನ್ನು ನಿಮಗೆ ಎಲ್ಲ ಥರ ಹೊರಗಿಂದ ಫೆಸಿಲಿಟಿ ಇದೆ. ಒಮ್ಮೆ ಬಂದು ಶೋರೂಮ್ಗೆ ನೋಡ್ಕೊಳ್ರಿ, ನಿಮ್ಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ನೀವು ಖರೀದಿ ಮಾಡ್ಬೋದು. ಯಾಕಂದರೆ ಎಲ್ಲೇ ತಗೊಳ್ಳೋದನ್ನೇ ಜಲ್ದಿ ಬಾಜಿ ಮಾಡೋಕೆ ಹೋಗ್ಬೇಡ್ರಿ. ಒಮ್ಮೆ ಈ ಕಂಪ್ನಿಗೆ ಬಂದು ಭೇಟಿ ಕೊಡಿ. ಇದು ಬಿಜಾಪುರ ಹತ್ತಿರ ಅರ್ಜುನ್ಗಿ ಎಂಬ ಗ್ರಾಮದಲ್ಲಿ ಶೋರೂಮ್ ಇದೆ. ಇದು ಆಲ್ ಓವರ್ ಕರ್ನಾಟಕದಲ್ಲಿ ಡೀಲರ್ಶಿಪ್ ಇದೆ. ನಿಮಗೆ ಅಲ್ಲಲ್ಲೇ ಈಗ ಯಾಕೆ ನೋಡ್ರಿ, ಈಗ ಸೀಸನ್ ಇಲ್ಲ ಅಂದರೆ ಅಲ್ಲಿ ಸ್ಟಾಕ್ ಇರಲ್ಲ. ನೀವು ಇಲ್ಲೇ ಮೇನ್ ಬ್ರ್ಯಾಂಚಿಗೆ ಬರಬೇಕು. ಇದು ಕರ್ನಾಟಕದ ಏನು ಮೇನ್ ಬ್ರ್ಯಾಂಚ್ ಅಂದರೆ ಇದು ಅರ್ಜುನ್ಗಿಯಲ್ಲಿದೆ. ಅದೇ ಥರನಾಗಿದ್ದರೆ ಸೈಡ್ ಬ್ರ್ಯಾಂಚ್ ಇವೆ, ಬಳ್ಳಾರಿ ಇದೆ, ಬಾದಾಮಿ ಇದೆ, ಮತ್ತು ಚಳ್ಳಕೆರೆ ಇದೆ, ಹಾವೇರಿ ಇದೆ, ಹಾಗೂ ಅಥಣಿ ಇದೆ. ಅಲ್ಲಿ ನೀವು ಹೋಗಿ ತೊಗೋಬೋದು. ಆದರೆ ಸೀಸನ್ದಲ್ಲಿ ಮಾತ್ರ ಅಲ್ಲಿ ಸ್ಟಾಕ್ ಇರುತ್ತೆ, ಸೀಸನ್ ಬಿಟ್ಟರೆ ಅಲ್ಲಿರಲ್ಲ. ನೀವು ಇಲ್ಲಿ ಎನಿ ಟೈಮ್ ಬನ್ನಿರಿ, ಇಲ್ಲಿಂದನೇ ಎಷ್ಟೋ ಡೀಲರ್ಗಳು ತೊಗೊಂಡು ಹೋಗ್ತಾರೆ. ಆದ ಕಾರಣ ನೀವು ರೈತ ಬಾಂಧವರು ಡೈರೆಕ್ಟ್ ಬಂದು ಇಲ್ಲಿ ಏನು ಕಾಂಟ್ಯಾಕ್ಟ್ ಮಾಡ್ತೀರಲ್ಲ, ನೋಡಿರಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೋಡಿರಿ. ಹೆಚ್ಚು ಕಮ್ಮ ರೇಟು ರೈತರಿಗೆ ಡಿಸ್ಕೌಂಟ್ ಮಾಡಿಕೊಡ್ತಾರೆ. ಓಕೆ ರೈತ ಬಾಂಧವರೇ, ಹೆಚ್ಚಿನ ಮಾಹಿತಿಗೆ ಏನಾದರೂ ಬೇಕಾದರೆ ಈ ಕೆಳಕಂಡ ನಂಬರ್ಗೆ ಕರೆ ಮಾಡಿ ಮಾಹಿತಿ ಪಡೆಯಬಹುದು. ಹಾಗೆ ಏನಾದರೂ ಅವ್ರ ಕಾಲ್ ಇಶ್ಯೂ ಮಾಡಲಿಲ್ಲ, ಬ್ಯುಸಿ ಇದ್ದರೆ ನೀವು ವಾಟ್ಸಪ್ ಚಾಟ್ ಮಾಡ್ಬೋದು ಅಂತ ಹೇಳಿ ತಿಳಿಸ್ಪಡ್ತೇನೆ. ಧನ್ಯವಾದಗಳು.